Welcome to Nesara Kannada vlogs. 2024-25ನೇ ಸಾಲಿನ ಈ ಮುಂಗಾರು ಬೆಳೆ ವಿಮೆ ಏನಿದೆ ಅದು ರೈತರ ಖಾತೆಗೆ ಜಮೆ ಆಗಿದೆ. ಹೌದು, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ 2024-2025ನೇ ಸಾಲಿನಲ್ಲಿ ಮಳೆ ಕಾರಣದಿಂದಾಗಿ ಏನು ಬೆಳೆ ಹಾನಿಯನ್ನು ಅನುಭವಿಸಿದ್ರು ರೈತರು, ಅಂತಹ ರೈತರಿಗೆ ಇದು ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಈ ಒಂದು ಯೋಜನೆ ಐಡಿಯಲ್ಲಿ 2,04,073 ರೈತರ ಖಾತೆಗಳಿಗೆ 4,76,00,000 ಬೆಳೆ ವಿಮೆ ಪರಿಹಾರವನ್ನು ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲಾಗಿದೆ. ಹಾಗಾದರೆ ಯಾವ್ಯಾವ ಬೆಳೆಗಪ್ಪ ಈ ಒಂದು ಬೆಳೆ ವಿಮೆ ಕೊಡಲಾಗಿದೆ ಅಂತ ನೋಡೋದಾದರೆ, ಈ ಬಾರಿ ಬೆಳೆ ವಿಮೆ ಬಂದುಬಿಟ್ಟು ಒಂದು ತೊಗರಿ, ಹೆಸರು, ಉದ್ದು, ಸೋಯಾಬೀನ್ ಏನಿದೆ ಮತ್ತು ಹತ್ತಿ ಬೆಳೆಗಳಿಗೆ ಈ ಒಂದು ಬೆಳೆ ಪರಿಹಾರವನ್ನು ಸರ್ಕಾರದವರು ಹಾಕಿದ್ದಾರೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ, ಈ ಪಾಪ ರೈತರು ಏನು ನಷ್ಟ ಅನುಭವಿಸಿರ್ತಾರಲ್ವ, ಅವರು ತಮ್ಮ ಆದಾಯವನ್ನು ಪುನಃಸ್ಥಾಪಿಸ್ಕೊಳ್ಳೋದಕ್ಕೆ ಅವ್ರಿಗೆ ಒಂದು ಏನೋ ಸ್ವಲ್ಪ ಅನುಕೂಲ ಆಗುತ್ತೆ. ಹಾಗಾದರೆ ಈ ಒಂದು ಬೆಳೆ ವಿಮೆಗೆ ರೈತರು ತಮ್ಮ ಹೋಬಳಿ ಏನಿರುತ್ತೆ, ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಂತ ಹೇಳ್ತೀವಿ. ಈ ಒಂದು ಹೋಬಳಿಯ ರೈತ ಸಂಪರ್ಕ ಕೇಂದ್ರದಲ್ಲಿ ಈ ಒಂದು ಬೆಳೆ ವಿಮೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಆಯಿತಾ. ವಿಮಾ ಕಂಪನಿಯ ಪ್ರತಿನಿಧಿಯನ್ನು ಸಂಪರ್ಕಿಸಿ ಬೆಳೆ ಹಾನಿಯ ಸ್ಥಳ ಸಮೀಕ್ಷೆಯನ್ನು ಆ ಒಂದು ಬೆಳೆ ಹಾನಿ ಸ್ಥಳನ ನೋಡ್ತಾರೆ ಫಸ್ಟು ವಿಮಾ ಕಂಪನಿಯ ಪ್ರತಿನಿಧಿಗಳು. ಈ ಎಲ್ಲ ಒಂದು ಪ್ರಕ್ರಿಯೆಗಳು ಪೂರ್ಣ ಆದ ನಂತರ ವಿಮಾ ಪರಿಹಾರವನ್ನು ಸರ್ಕಾರದವರು ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾವನ್ನು ಮಾಡ್ತಾರೆ. ಅಪ್ಲೈ ಮಾಡುವಾಗ 2024-25 ವರ್ಷನ ನೀವು ಆಯ್ಕೆ ಮಾಡಬೇಕು ಮತ್ತು ಮುಂಗಾರು ಋತು ಅಂತೇಳ್ಬಿಟ್ಟು ನೀವು ಆಯ್ಕೆನ ಮಾಡಬೇಕು. ಮೊಬೈಲ್ ನಂಬರು ಎಲ್ಲದನ್ನು ನೀವು ಈ ಒಂದು ಬೆಳೆ ವಿಮೆಗೆ ಏನಾದರೂ ನೀವು ಅಪ್ಲೈ ಮಾಡ್ತಾ ಇರ್ತೀರಲ್ವ, ಸೊ ಅಪ್ಲೈ ಮಾಡುವಾಗ ಏನು ಮಾಡಬೇಕು, ನೆಕ್ಸ್ಟು ಆ ಒಂದು ಫೋನ್ ನಂಬರು ಇದನ್ನೆಲ್ಲ ಕರೆಕ್ಟಾಗಿ ಕೊಡಬೇಕು. ಈ ಒಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಏನಿದೆ ಇದು, ಈ ಒಂದು ಯೋಜನೆ ಕಲಬುರಗಿಯನ್ನು ಸೇರಿದಂತೆ ಕರ್ನಾಟಕದ ಹಲವಾರು ಜಿಲ್ಲೆಗಳ ರೈತರಿಗೆ ಆಶೆಯನ್ನು ನೀಡಿದೆ, ಹೊಸ ಆಶಾದಾಯಕವಾಗಿದೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ವೈಯಕ್ತಿಕ ದಾವೆ ವ್ಯವಸ್ಥೆಯ ಮೂಲಕ ರೈತರು ತಮ್ಮ ಹಕ್ಕುಗಳನ್ನು ಅನುಭವಿಸಲು ಇದು ಪ್ರೇರೇಪಿತರಾಗಿರ್ತಾರೆ. ಭವಿಷ್ಯದ ದೃಷ್ಟಿಕೋನವನ್ನು ನೋಡೋದಾದರೆ, ಈ ಒಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಒಂದು ಈ ಒಂದು ಯಶಸ್ಸು ನವೀನ ತಂತ್ರಜ್ಞಾನ ಮತ್ತು ಸುಧಾರಿತ ಬಣವಾಟದ ಆಧಾರದಿಂದಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರಿಗೆ ಕೂಡ ಇದು ಲಾಭದಾಯಕವಾಗಲಿದೆ. ಈ ಒಂದು ಯೋಜನೆಗೆ ನೀವು ಏನಾದರೂ ಬೆಳೆ ವಿಮೆಗೆ ನೀವೇನಾದ್ರೂ ಅಪ್ಲೈ ಮಾಡಿದ್ರೆ ನೀವು ಆ ಒಂದು ಅಲ್ಲಿ ಆಲ್ರೆಡಿ ಹೇಳಿರ್ತಾರೆ ಯಾವ್ಯಾವ ಒಂದು ಬೆಳೆಗೆ ಒಂದು ನಷ್ಟ ಆದರೆ ಬೆಳೆ ವಿಮೆನ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಖಂಡಿತವಾಗಿಯೂ ಎಲ್ಲ ರೈತರು ಈ ಒಂದು ಬೆಳೆ ವಿಮೆಗೆ ಅಪ್ಲೈ ಮಾಡಿ ಮುಂದಿನ ದಿನಗಳಲ್ಲಿ ಕೂಡ ನೀವು ಕೂಡ ಯಾರ್ಯಾರು ಅಪ್ಲೈ ಮಾಡಿರಲ್ಲೋ ಅವರೆಲ್ಲರೂ ಕೂಡ ಪ್ರಯೋಜನವನ್ನು ಪಡ್ಕೊಳ್ಳಿ. ಹೆಚ್ಚಿನ ರೈತರಿಗೆ ಇದು ಲಾಭದಾಯಕವಾಗಲಿ ಅಂತ ಹೇಳುತ್ತೆ ಸರ್ಕಾರನೇ. ಸರ್ಕಾರದ ಈ ಒಂದು ಪ್ರಕಾರದ ಸಮಗ್ರ ಕ್ರಮಗಳನ್ನು ದೇಶದ ಕೃಷಿ ವಲಯವನ್ನು ಬಲಪಡಿಸುತ್ತವೆ ಅಂತಲೇ ಹೇಳ್ಬೋದು. ಮತ್ತು ಕೊನೆಯದಾಗಿ ಏನು ಹೇಳಬೇಕಪ್ಪ ಅಂತಂದರೆ, ಈ ಒಂದು ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಏನಿದೆ, ಕೇವಲ ಬೆಳೆ ಒಂದು ವಿಮೆ ಪರಿಹಾರವನ್ನಷ್ಟೇ ಅಲ್ಲದೆ ರೈತರ ನಂಬಿಕೆ, ಅವರ ಒಂದು ಸ್ಥೈರ್ಯ ಮತ್ತು ಕೃಷಿ ವಲಯದ ಸತತ ಅಭಿವೃದ್ಧಿಯತ್ತ ಒಂದು ದೊಡ್ಡ ಹೆಜ್ಜೆ, ಒಂದು ಸರ್ಕಾರದ ದೊಡ್ಡ ಹೆಜ್ಜೆ ಅಂತಲೇ ಹೇಳ್ಬೋದು. ಈ ಒಂದು ಎಲ್ಲ ಮಾಹಿತಿನ ಆದಷ್ಟು ರೈತರಿಗೆ ಶೇರ್ ಮಾಡಿ. ಯಾರ್ಯಾರೆಲ್ಲ ಈ ಒಂದು ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ಬಗ್ಗೆ ಇನ್ನಷ್ಟು ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತ ಹೇಳ್ತೀರೋ, ನಿಮ್ಮ ಊರ ನಿಯರಲ್ಲಿ ಗ್ರಾಮ ಒನ್ ಅಂತ ಇರುತ್ತೆ, ಸೊ ಅಲ್ಲಿಗೆ ಭೇಟಿ ನೀಡಿ. ಅವರು ಕೇಳುವಂಥ ಕೆಲವೊಂದು ಡಾಕ್ಯುಮೆಂಟ್ಸನ್ನು ಅವರಿಗೆ ಕೊಟ್ಟರೆ ಅವರು ಅಪ್ಲೈ ಮಾಡಿಕೊಡ್ತಾರೆ ಈ ಒಂದು ಬೆಳೆ ವಿಮೆಗೆ. ಅಲ್ಲದೆ ತುಂಬ ಜನ ರೈತರಿಗೆ ಬೆಳೆ ವಿಮೆ ಇವಾಗ ಅವರವ್ರ ಅಕೌಂಟಿಗೆ ಜಮಾ ಕೂಡ ಆಗಿದೆ. ದಯವಿಟ್ಟು ನಿಮ್ಮ ಅಕೌಂಟನ್ನು ಚೆಕ್ ಮಾಡಿಸ್ಕೊಳ್ಳಿ ಒಮ್ಮೆ. ಯಾರ್ಯಾರೆಲ್ಲ ಅಪ್ಲೈ ಮಾಡಿರಲ್ವ ಅವರು ಹೋಗ್ಬಿಟ್ಟು ಆ ಒಂದು ಗ್ರಾಮವನ್ನಲ್ಲಿ ಇನ್ನಷ್ಟು ಇನ್ಫಾರ್ಮೇಷನ್, ಅವ್ರು ಕೇಳೋ ಕೆಲವೊಂದು photo, Aadhaar card, PAN card ಈ ಥರ ಕೇಳ್ತಾರೆ. ಸೊ ಇದೆಲ್ಲ ಒಂದು ಡಾಕ್ಯುಮೆಂಟ್ಸ್ನ ಅವ್ರ ಕಡೆ ಕೊಟ್ಬಿಟ್ಟು ನೀವು ಆ ಒಂದು ಬೆಳೆ ಪರಿಹಾರ ಏನಿದೆ ಅದಕ್ಕೆ ನೀವು ಅಪ್ಲೈ ಕೂಡ ಮಾಡ್ಬೋದು. ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. Thank you so much.